ಹಲೋ ಫ್ರೆಂಡ್ಸ್, ಸ್ಯಾಂಡಲ್ವುಡ್ನಲ್ಲಿ D Boss ಅವರ ಹವಾ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ಇವರನ್ನು ನೋಡಬೇಕಂತ ಎಷ್ಟೊಂದು ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇವರು ಏನೇ ಒಂದು ಮಾತಾಡಿದ್ರು ಕೂಡ ಅದನ್ನು ಕಾಂಟ್ರವರ್ಸಿಯಾಗಿ ಮಾಡಲಾಗುತ್ತೆ ಹಾಗೂ ಇವರ ವಿರುದ್ಧ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಲಾಗುತ್ತೆ. ಇದೇ ಕಾರಣಕ್ಕೆ D Boss ಅವ್ರಿಗೆ ಮೀಡಿಯಾದವರನ್ನು ಕಂಡ್ರೆ ಆಗಲ್ಲ. ಯಾಕಂದ್ರೆ D Boss ಅವರು ಏನೇ ಒಂದು ಒಳ್ಳೇದು ಮಾಡಿದ್ರು ಕೂಡ ಮೀಡಿಯಾದವರು ಅದನ್ನು ತೋರಿಸಲ್ಲ. ಆದರೆ ಏನಾದರೂ ಒಂದು ಕಾಂಟ್ರವರ್ಸಿ ಆಗಿಬಿಟ್ರೆ ಮಾತ್ರ D Boss ಅವರನ್ನೇ ಟಾರ್ಗೆಟ್ ಮಾಡೋಕೆ ಶುರು ಮಾಡ್ತಾರೆ. ಅವರ ಹೆಸರಿಂದನೇ TRP ಪಡ್ಕೋತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸುವರ್ಣ ನ್ಯೂಸ್ನ ಅಜಿತ್ ಹನುಮಕ್ಕನವರವರು D Boss ಅವರ ಹೆಸರಿನಲ್ಲಿ TRಪಿಯನ್ನು ಪಡ್ಕೊಂಡಿದ್ರು. ಹೌದು, ಇವರು ಅರೆಸ್ಟ್ ಆದಾಗಿಂದ ಇವರ ಬಗ್ಗೆನೇ ಪದೇ ಪದೇ ಸುದ್ದಿಗಳನ್ನು ಹಾಕ್ತಾಯಿದ್ರು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರ ಹೆಸರು ಹಾಕಿದರೆ ಅಲ್ಲಿಯೇ TRP ಬರುತ್ತೆ ಅಂತ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ವಿರಾಟ್ ಕೊಹ್ಲಿ ಅವರು ಅಜಿತ್ ಅವರಿಗೆ ಖಡಕ್ಕಾದ ಒಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಇನ್ಮೇಲೆ ನೀವು D Boss ಅವರ ಬಗ್ಗೆ ಈ ರೀತಿ ಪೋಸ್ಟನ್ನು ಮಾಡಬೇಡಿ ಅಂತ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಅವರಿಗೂ ಕೂಡ D Boss ಅಂದರೆ ತುಂಬಾ ಇಷ್ಟ. ಕನ್ನಡದಲ್ಲಿ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಾರು ಅಂತ ಕೇಳಿದ್ದಕ್ಕೆ ವಿರಾಟ್ ಕೊಹ್ಲಿ ಅವರು ದರ್ಶನ್ ಅವರ ಹೆಸರನ್ನು ಹೇಳಿದರು. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.